ನಂಜನಗೂಡಿನಲ್ಲಿ ಮಾಜಿ ಸಂಸದ ರಮೇಶ್ ಕತ್ತಿ ಅವರು ನಾಯಕ ಸಮಾಜದ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿದ್ದಾರೆಂದು ಆರೋಪಿಸಿ ನಂಜನಗೂಡು ತಾಲೂಕು ನಾಯಕ ಸಂಘದ ನೇತೃತ್ವದಲ್ಲಿ ಅಂಬೇಡ್ಕರ್ ಪ್ರತಿಮೆ ಮುಂಭಾಗದಲ್ಲಿ ಬೃಹತ್ ಪ್ರತಿಭಟನೆ ನಡೆಸಲಾಯಿತು. ಪ್ರತಿಭಟನಾಕಾರರು ಮಾಜಿ ಸಂಸದರ ವಿರುದ್ಧ ಘೋಷಣೆಗಳನ್ನು ಕೂಗುವ ಮೂಲಕ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದರು. ಪ್ರತಿಭಟನೆಯಲ್ಲಿ ಭಾಗವಹಿಸಿ ಮಾತನಾಡಿದ ಮಾಜಿ ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮ ಮಂಡಳಿಯ ಅಧ್ಯಕ್ಷ ಎಸ್ಸಿ ಬಸವರಾಜು ಅವರು, ನಮ್ಮ ನಾಯಕ ಸಮಾಜವನ್ನು ಕೆಲವರು ಬೇಡ ನಾಯಕ ವಾಲ್ಮೀಕಿಗಳು ಎಂದು ಕರೆಯುತ್ತಿದ್ದಾರೆ. ನಾವು ಜನಸಂಖ್ಯೆಯಲ್ಲಿ 4ನೇ ಸ್ಥಾನದಲ್ಲಿದ್ದೇವೆ ಮತ್ತು ಬೆಳಗಾವಿಯಿಂದ ಚಾಮರಾಜನಗರದವರೆಗೆ ರಾಜ್ಯದ 31 ಜಿಲ್ಲೆಗಳಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ನೆಲೆಸಿದ್ದೇವೆ. ಇಂತಹ ನಮ್ಮ ಸಮಾಜದ ಬಗ್ಗೆ ಮಾಜಿ ಸಂಸದ ರಮೇಶ್ ಕತ್ತಿ ಅವಹೇಳನಕಾರಿಯಾಗಿ ಮಾತನಾಡಿದ್ದು ನಮ್ಮ ಸಮಾಜದವರಿಗೆ ನೋವುಂಟು ಮಾಡಿದೆ ಎಂದು ಹೇಳಿದರು. ಈ ವೇಳೆ ಮಾತನಾಡಿದ ಕೆ ನಾಗರಾಜ್, ತಾಲೂಕು ನಾಯಕ ಸಂಘದ ಅಧ್ಯಕ್ಷರು, ಮಾಜಿ ಸಂಸದರು ಯಾವುದೇ ಸಮಾಜದ ಬಗ್ಗೆ ಮಾತನಾಡುವಾಗ ಜವಾಬ್ದಾರಿಯುತವಾಗಿ ಮತ್ತು ಎಚ್ಚರಿಕೆಯಿಂದ ಮಾತನಾಡಬೇಕು. ರಮೇಶ್ ಕತ್ತಿ ಅವರು ಬೆಳಗಾವಿಯ ಟಿಕೆ ಮಿಡಲ್ ಹೈಸ್ಕೂಲ್ನಲ್ಲಿ ನಡೆದ ಸ್ಥಳೀಯ ಚುನಾವಣಾ ಸಭೆಯಲ್ಲಿ ನಾಯಕ ಸಮಾಜದವರನ್ನ ನಿಂದಿಸಿ ಮಾತನಾಡಿದ್ದಾರೆ. ಇದು ನಮ್ಮ ಸಮಾಜಕ್ಕೆ ಮಾಡಿದ ಅವಮಾನವಾಗಿದೆ. ನಾವು ಪರಿಶಿಷ್ಟ ಪಂಗಡಕ್ಕೆ ಸೇರಿದವರಾಗಿದ್ದು ಅವರ ವಿರುದ್ಧ ಜಾತಿ ನಿಂದನೆ ಪ್ರಕರಣ ದಾಖಲಿಸಬೇಕು ಎಂದು ಆಗ್ರಹಿಸಿದರು. ಪ್ರತಿಭಟನಾಕಾರರು ಮಾಜಿ ಸಂಸದರ ವಿರುದ್ಧ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದರು ಮತ್ತು ಕೂಡಲೇ ಅವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಸರ್ಕಾರವನ್ನ ಒತ್ತಾಯಿಸಿದರು. ಪ್ರತಿಭಟನೆಯಲ್ಲಿ ಮನವಿಯನ್ನ ತಾಲೂಕು ದಂಡಾಧಿಕಾರಿಗಳು ಮತ್ತು ಪೊಲೀಸ್ ವರಿಷ್ಠರಿಗೆ ಸಲ್ಲಿಸಲಾಯಿತು. ಈ ಪ್ರತಿಭಟನೆಯಲ್ಲಿ ಎಸ್ಸಿ ಬಸವರಾಜ್, ಮಾಜಿ ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮ ಅಧ್ಯಕ್ಷರು ಕೆ ನಾಗರಾಜ್, ತಾಲೂಕು ನಾಯಕ ಸಂಘದ ಅಧ್ಯಕ್ಷರು ಶ್ರೀಕಂಠಸ್ವಾಮಿ, ಕಾರ್ಯದರ್ಶಿ ತಗಡೂರು ನಾಯಕರು, ಸೊಸೈಟಿ ಅಧ್ಯಕ್ಷರು ದೊರೆಸ್ವಾಮಿ, ಕಾಂಗ್ರೆಸ್ ಮುಖಂಡರಾದ ಶಿವಕುಮಾರ್, ನಾಗರಾಜ್, ಬಾಲು, ಬಸವರಾಜ್, ಕೆಡಿ ಮಂಜು ಮತ್ತು ಅರುಣ್ ಸೇರಿದಂತೆ ನಾಯಕ ಸಮಾಜದ ಅನೇಕ ಮುಖಂಡರು ಮತ್ತು ಕಾರ್ಯಕರ್ತರು ಭಾಗವಹಿಸಿದರು.
ಬೇಕೇ ಬೇಕು, ಬೇಕೇ ಬೇಕು. ತಾಲೂಕು ನಾಯಕರ ಸಂಘ ಹೋರಾಟಕ್ಕೆ, ತಾಲೂಕು ನಾಯಕರ ಸಂಘ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಅವಿವೇಕಿ ಮಹೇಶ್ ಕತ್ತಿ, ಉಮೇಶ್ ಕತ್ತಿಗೆ, ರಮೇಶ್ ಕತ್ತಿಗೆ, ರಮೇಶ್ ಕತ್ತಿಗೆ. ಎಲ್ಲಿಯ ತನಕ ಹೋರಾಟ?
ನಾಯಕರ ಸಂಘದ ವತಿಯಿಂದ ಏನು ನಮ್ಮ ಸಮಾಜದ ಬಗ್ಗೆ ಅವಾಚ್ಯ ಶಬ್ದಗಳಿಂದ, ಅವಹೇಳನಕಾರಿ ಶಬ್ದಗಳಿಂದ ಮಾತನಾಡಿದಂಥ ರಮೇಶ್ ಕತ್ತಿಯವರ ವಿರುದ್ಧವಾಗಿ ಇವತ್ತು ನಾವು ಅಂಬೇಡ್ಕರ್ ಅವರ ಪ್ರತಿಮೆಯ ಮುಂದೆ ನಾವು ಧರಣಿಯನ್ನು ನಾವು ಮಾಡ್ತಾ ಇದ್ದೇವೆ, ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ. ನಮ್ಮ ನಾಯಕ ಸಮಾಜ ಬೇಡ, ವಾಲ್ಮೀಕಿ ನಾಯಕ ಅಂತ ಹೇಳಿ ವಿವಿಧ ಹೆಸರುಗಳಿಂದ ಈ ರಾಜ್ಯದಲ್ಲಿ ಕರೀತಾರೆ. ನಮಗೆ ಸುಮಾರು ಜನಸಂಖ್ಯೆಯಲ್ಲಿ ನಾವು 4ನೇ ಸ್ಥಾನದಲ್ಲಿ ಈ ರಾಜ್ಯದಲ್ಲಿ ಇದ್ದೇವೆ. ಬೆಳಗಾವಿಯಿಂದ ಹಿಡಿದು ಮೈಸೂರು, ಚಾಮರಾಜನಗರ, ಕೋಲಾರ ಹಾಗೂ ಬೀದರ್ ಹಾಗೂ ಕಾರವಾರ, ಮಂಗಳೂರು, ಉಡುಪಿ ತನಕ ಈ ರಾಜ್ಯದ 31 ಜಿಲ್ಲೆಗಳಲ್ಲೂ ನಾವು ಹೆಚ್ಚಿನ ಪ್ರಮಾಣದಲ್ಲಿ ಇರ್ತಕ್ಕಂಥ ಸಮಾಜ ನಮ್ಮದು. ನಮ್ಮ ಸಮಾಜದ ಬಗ್ಗೆ ರಮೇಶ್ ಕತ್ತಿಯವರು ಒಬ್ಬ ಲೋಕಸಭಾ ಸದಸ್ಯ, ಮಾಜಿ ಸದಸ್ಯರಾಗಿದ್ದು ಸಮಾಜದ ಒಂದು ಕಾರ್ಯದಲ್ಲಿ ನಿರತರಾಗಿದ್ದಂಥ ವ್ಯಕ್ತಿ ಅವಾಚ್ಯ ಶಬ್ದಗಳಿಂದ ನಮ್ಮ ಸಮಾಜವನ್ನು ನಿಂದಿಸಿರ್ತಕ್ಕಂಥದ್ದು ನಮಗೆಲ್ಲರಿಗೂ ನೋವಾಗ್ತದೆ. ಅವರ ಒಂದು ಯೋಗ್ಯತೆಗೆ ಯಾವ ರೀತಿಯಲ್ಲಿ ನಾನು ಮಾತನಾಡಬೇಕು ಅನ್ನೋದನ್ನು ಅರಿವು ಇಲ್ಲದೆ ಮಾತಾಡಿರ್ತಕ್ಕಂಥದ್ದನ್ನ ನಾವೆಲ್ಲ ಇವತ್ತು ಪ್ರತಿಭಟಿಸ್ತಾ ಇದ್ದೇವೆ. ಒಬ್ಬ ಸಮಾಜ ಸೇವಕರಾಗಿ ಅವರು ಲೋಕಸಭಾ ಮಾಜಿ ಸದಸ್ಯರಾಗಿ ಸಮಾಜದಲ್ಲಿ ಎಲ್ಲ ಜನರ ಜೊತೆ ಬೆರೆತಂಥವ್ರು. ನಾನು ಈ ಪದವನ್ನು ಬಳಸಿದ್ರೆ ಆ ಸಮಾಜದವ್ರಿಗೆ ಏನಾಗ್ತದೆ ಅನ್ನೋದನ್ನ ಅರ್ಥ ಮಾಡ್ಕೋಬೇಕಾಗಿತ್ತು. ಅರ್ಥ ಮಾಡ್ಕೊಳ್ಳದೆ ಒಂದು ಸಮಾಜವನ್ನು ಆ ರೀತಿ ನಿಂದಿಸತಕ್ಕಂಥದ್ದು, ಸಮಾಜದ ಬಗ್ಗೆ ಒಂದು ನಿಂದನೆಯನ್ನು ಮಾಡ್ತಕ್ಕಂಥದ್ದು ನಮಗೆಲ್ಲರಿಗೂ ನೋವಾಗ್ತದೆ. ಅವರು ಬೆಳಗಾಂನವ್ರು ಇರ್ಬೋದು, ನಾವು ಮೈಸೂರಿನವ್ರು ಇರ್ಬೋದು, ಆದರೆ ಸಮಾಜ ಅಂದಾಗ ನಾವೆಲ್ಲರೂ ಒಂದು ವಿಶ್ವಾಸ, ಪ್ರೀತಿ ಇದ್ದೇ ಇರ್ತದೆ. ಅಲ್ಲಿ ಮಾತಾಡಿದ್ರು ನಮ್ಮ ಸಮಾಜಕ್ಕೆ ಮಾತಾಡ್ದಾಗೇನೆ, ಇಲ್ಲಿ ಮಾತಾಡಿದ್ರು ನಮ್ಮ ಸಮಾಜ ವಿರುದ್ಧವಾಗಿ ಮಾತಾಡ್ದಾಗೇನೆ. ಇವತ್ತು ರಾಜ್ಯಾದ್ಯಂತ ಎಲ್ಲ ಜಿಲ್ಲೆ ಕೇಂದ್ರಗಳಲ್ಲೂ ಪ್ರತಿಭಟನೆಯನ್ನು ಮಾಡಿದ್ದಾರೆ. ಮೊನ್ನೆ ಮೈಸೂರಿನಲ್ಲಿ ಮಾಡಿದ್ದಾರೆ, ಚಾಮರಾಜನಗರದಲ್ಲಿ ಮಾಡಿದ್ದಾರೆ, ರಾಯಚೂರು, ಗುಲ್ಬರ್ಗ ಎಲ್ಲ ಕಡೆ ಈ ಒಂದು ಪ್ರತಿಭಟನೆಯನ್ನು ಮಾಡಿದ್ದಾರೆ.
ಬೇಕೇ ಬೇಕು, ಬೇಕೇ ಬೇಕು. ತಾಲೂಕು ನಾಯಕರ ಸಂಘ ಹೋರಾಟಕ್ಕೆ.